ಸರ್ಕಾರಿ ಪದವಿ ಪೂರ್ವ ಕಾಲೇಜು ಐವರ್ನಾಡಿನ ಮೈದಾನ. ಧರ್ಮದರ್ಶಿಗಳು ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಆರಿಕೋಡಿ ಶ್ರೀಯುತ ಹರೀಶ್ ಆರಿಕೋಡಿರವರು ನಮ್ಮೊಂದಿಗೆ ಬಹಳಷ್ಟು ನಗುಮುಖದಿಂದ ಸೇರಿಕೊಂಡು ಅವರ ದಿವ್ಯ ಹಸ್ತದಲ್ಲಿ ಈ ಒಂದು ಪಂದ್ಯದ ಉದ್ಘಾಟನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ದೀಪಜ್ಯೋತಿ ಪರಬ್ರಹ್ಮ, ದೀಪಜ್ಯೋತಿ ಜನಾರ್ದನಃ, ದೀಪೋ ಹರತು ಮೇ ಪಾಪಂ, ದೀಪಜ್ಯೋತಿ ನಮೋಸ್ತುತೆ. ದೀಪವು ಸರ್ವಸ್ವ, ದೀಪವು ಸಕಲ, ದೀಪವು ಎಲ್ಲ ಅಜ್ಞಾನವನ್ನು ದೂರ ಮಾಡುವಂಥದ್ದು.
ಪುಟ್ಟವೆ ಬಣ್ಣಗ ಜೀವ ಬರ್ಪುಂಡು, ಪೋಣಗ ಪುದರ್ ಒರಿಪುಂಡು. ದಯಪಣ್ಣಗ ನಮ್ಮ ಈ ಪರಶುರಾಮ ಸೃಷ್ಟಿಡೆ ನಮ್ಮ ಪುಟ್ಟೊಂಡಲ ನಂಕೊಂಜಿ ಯೋಗ ಬೋಡು. ನಮ್ಮ ಈ ಭಾಗದ ಈ ತುಳುನಾಡದ ಜನಕ್ಕುಲು ಪುಣ್ಯವಂತರು. ಬೇತೆ ಬೇತೆ ಜಾತಿ, ಬೇತೆ ಬೇತೆ ಧರ್ಮ, ಬೇತೆ ಬೇತೆ ದೇವೇರ ನಂಬೊಂದು ಮುಲ್ಪ ಏತ್ ಜನ ಮುಕ್ತಿಯರು ಪಂಡ ನಮ್ಮ ಒಂಜಿ ಗುಡ್ಡಡಿತನ ಕಲ್ಲುನ ದೇವೇರಂದು ನಮ್ಮನ ಜನಕುಲು, ಅಂಚನೆ ಕಾಡಿಡಿತನ ಮರ, ಅಂಚನೆ ಪರ್ಪುನ ನೀರು, ಬೊರಿಪುನ ಪೆತ್ತ, ಪ್ರತಿಯೊಂಜಿ ನಮ್ಮ ವಿಶೇಷವಾದ ಈ ಜಾಗಡ್ ದೇವೇರಂದು ನಮ್ಮ ನಂಚಿನ ಆ ವಿಶೇಷವಾದ ಮುಗ್ಧ ಜನಕುಲು ನಮ್ಮ. ಅಪ್ಪಣ ಈ ಜಾಗಡೆ ಇಂಥ ದಿನಟು ನಮ್ಮ ರಾಜ್ಯದನೇ ಮಾಂತ ಕ್ರೀಡಾ ಪಟುಗಳೇನೆ ಆಹ್ವಾನಿಸದೆ ಒಂಜಿ ಐವರ್ನಾಡು ಪನ್ಪುನಂಚಿನ ಗ್ರಾಮೀಣ ಪ್ರದೇಶಡ್ಲ ನಮ್ಮ ಇತ್ತೆದ ಈ ಗೊಟ್ಟು ಇತ್ತೆದ ಕಾಲಡ್ ನಮ್ಮ ಟಿವಿಡು ತೂಪುಲೆಕನೆ ಈ ಪೊರ್ತು ಬಣ್ಣಗನೆ ಯಾನ್ ಕುಸಿಟ್ಟು ಪಂಡ್ಯಾನ್. ದಯಪಂಡ ನಂಕೊಂಜಿ ಮಲ್ಲ ಸಿಟಿಟು ತುಯ್ಲೆಕ ಒಂದುಂಡು. ದಯಪಂಡ ನೆಕ್ ಶ್ರಮ ಮಂತ್ರಂಚಿನ ಸಂಘಟಕರಿಗೆ ಅಂಚನೆ ಸರ್ವ ಸದಸ್ಯರುಗಳ ಆ ಚಾಮುಂಡೇಶ್ವರಿ ಕ್ಷೇತ್ರ ಆ ವತಿರ್ದು ಎನ್ನ ವಿಶೇಷವಾದ ಅಭಿನಂದನೆ ಕೊರೊಂದುಲ್ಲೆ. ದಯಪಂಡ ಒಂಜಿ ಕ್ರೀಡೆ ಮನ್ಪುನ ಮಾತ್ರ ಅತ್ ಐಟ್ ಏತ್ ಬಂಗ ಉಂಡು, ಏತ್ ಕಷ್ಟ ಉಂಡು ಒಂದು ಮನ್ಪುನಂಚಿನ ಆ ಸಂಘಟಕರಿಗೆ ಗೊತ್ತುಂಡು. ಅಂಚನೆ ಈ ಗ್ರಾಮೀಣ ಪ್ರದೇಶಡೆ ನಮ್ಮ ಇನ್ನಿತ ದಿನಟು ನೆಟ್ಟು ವಿಶೇಷವಾದ ಈ ಕ್ರೀಡೋತ್ಸವ ನೆಟ್ಟು ಹಲವಾರು ಪ್ರಯೋಜನಗಳು. ದಯಪಂಡ ಬೇತೆ ಬೇತೆ ಊರುದಾಗ್ಲು ಬರ್ತದೆ, ಒಂಜಿ ನಮ್ಮ ಊರುಡೆ ಈ ಮಣ್ಣುಡೆ ಒಂಜಿ ಕ್ರೀಡೆ ತೊನಗ ನಂಗೆ ಮುಟ್ಟಾಡು ತೂಪುನಂಚಿನ ಅವಕಾಶ ತಿಕ್ಕೊಂಡು ಒಂಜಿ ರಡ್ಡೆದಾತ್ ನಮ್ಮ ಈ ಗ್ರಾಮೀಣ ಪ್ರದೇಶದ ಎತ್ತೋ ಎತ್ತೋ ನಮ್ಮ ಪ್ರತಿಭೆಲಿಪ್ಪುವ ಬೇತೆ ಬೇತೆ ಕ್ರೀಡೆದ ಪ್ರತಿಭೆಲಿಪ್ಪುವ ಅಗ್ಲಿಗೆ ನಮ್ಮ ಒಂಜಿ ಪ್ರೋತ್ಸಾಹ ಕೊರ್ಲೆ ಕಾಪುಂಡು ಇದನ್ನಿಂದ.
Kabaddi ಕ್ರಿಕೆಟ್ ಜಗತ್ತಿನ ಆಕರ್ಷಣೆಯ ಕೇಂದ್ರ ಆಗಿತ್ತು. ಆದರೆ ಇವತ್ತು ಪ್ರೊ ಕಬಡ್ಡಿಯ ಮುಖಾಂತರ ಜಗತ್ತಿನ ಆಕರ್ಷಣೆಯ ಕೇಂದ್ರವಾಗಿ ಇವತ್ತು ಕಬಡ್ಡಿ ಬೆಳೀತದೆ. ಇವತ್ತು ಭಾರತೀಯ ಆಟ ಒಂದು ಜಗತ್ತಿನ ಆಟವಾಗಿ ಮೆರೀತಕ್ಕಂಥ ದಿನದಲ್ಲಿ ಐವರ್ನಾಡಿನಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಕ್ರೀಡೆಯ ಯೋಜನೆಯನ್ನ ಮಾಡಿದ್ದಾರೆ.
ಇವತ್ತು ನಮ್ಮ ಜಿಲ್ಲೆಯ ಹತ್ತಾರು ಕ್ರೀಡಾಳುಗಳು, ಮಮತಾ ಪೂಜಾರಿ ಅಂತ ಕ್ರೀಡಾಳುಗಳು ಇವತ್ತು ಜಗತ್ತಿನ ಮನ್ನಣೆಗೆ ಪಾತ್ರರಾಗಿದ್ದಾರೆ. ಅಂದ್ರೆ Kabaddi ಆಟದಲ್ಲಿ ಗ್ರಾಮೀಣ ಪ್ರದೇಶದ ಪ್ರತಿಭೆಗಳಿಗೆ ಹೆಚ್ಚು ಅವಕಾಶಗಳು ಸಿಕ್ಕಿರ್ತಕ್ಕಂಥದ್ದನ್ನು ಕಂಡಿದ್ದೇವೆ. ಹಾಗಾಗಿ ಐವರ್ನಾಡ್ನಂತ ಈ ಗ್ರಾಮೀಣ ಪ್ರದೇಶದಲ್ಲಿ ಈ ರೀತಿಯ ರಾಜ್ಯ ಮಟ್ಟದ ಕ್ರೀಡಾಳುಗಳನ್ನ ತರಿಸಿ ಆಡುವುದರ ಮುಖಾಂತರವಾಗಿ ಈ ಭಾಗದ ಯುವಕರಿಗೆ ಪ್ರೇರಣೆ ಮತ್ತು ಆಡುವುದಕ್ಕೆ ಆಸಕ್ತಿ ಬರತಕ್ಕಂಥದ್ದು ಮತ್ತು ಅದರ ಮುಖಾಂತರ ಅವರ ಪ್ರತಿಭೆಗಳನ್ನು ಅರಳಿಸಲಿಕ್ಕೆ ಅವಕಾಶಗಳನ್ನು ಕೊಡ್ತಕ್ಕಂಥದ್ದು ಒಳ್ಳೆಯ ಕೆಲಸ. ನಾನು ಎಸ್ ಎನ್ ಮನ್ಮಥ ಮತ್ತು ಅವರ ತಂಡಕ್ಕೆ ಮತ್ತೊಮ್ಮೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. 12 ವರ್ಷದ ಹಿಂದೆ ನಡೆದಿರ್ತಕ್ಕಂಥ ಅದ್ಧೂರಿಯ Kabaddi ಇದು. ನಾನು ಆಗಲೂ ಲೋಕಸಭಾ ಸದಸ್ಯನಾಗಿ ಬಂದಿದ್ದೇನೆ, ಇವತ್ತು ಮಾಜಿಯಾಗಿ ಬಂದಿದ್ದೇನೆ. ಅಂದ್ರೆ ನಾನು ಬಹಳ ಕಬಡ್ಡಿಯ ಉದ್ಘಾಟನೆಗೆ ಹೋಗಿದ್ದೇನೆ ನನ್ನ ಈ 15 ವರ್ಷದ ಅವಧಿಯಲ್ಲಿ. ಉದ್ಘಾಟನೆಯ ಸಮಯಕ್ಕೆ ಒಂದು ಕಡೆ ಟೀಮ್ ಬರುವುದಿಲ್ಲ, ಇನ್ನೊಂದು ಕಡೆ ಜನ ಇರುವುದಿಲ್ಲ. ಆದ್ರೆ ಐವರ್ನಾಡಿನಲ್ಲಿ ಎರಡನ್ನೂ ಸೇರಿಸಿ ಮಾಡ್ತಕ್ಕಂಥ, ಯಾಕಂದ್ರೆ ಐವರ್ನಾಡಿನ ಜನತೆಗೆ ಕ್ರೀಡೆಯ ಮೇಲೆ ಇರತಕ್ಕಂಥ ಆಸಕ್ತಿ ಇಲ್ಲಿ ತೋರಿಸ್ತದೆ. ಇಲ್ಲಿಯ ಜನತೆಗೆ ಇರ್ತಕ್ಕಂಥ ಆಸಕ್ತಿ, ಯಾವಾಗ ಜನತೆಗೆ ಆಸಕ್ತಿ ಇರ್ತದ ಆಗ ಯುವಕರ ತಂಡಕ್ಕೂ ಆಸಕ್ತಿ ಬರ್ತದೆ. ನಾನು ಮನ್ಮಥರಲ್ಲಿ ವಿನಂತಿ ಮಾಡ್ತೇನೆ, ಇದನ್ನು ಪ್ರತಿ ವರ್ಷ ಮುಂದುವರಿಸಿ, ನಿಮ್ ಜೊತೆ ನಾನಿದ್ದೇನೆ. ಶುಭ ಆಗಲಿ. ಕ್ರೀಡೆ ರಾಜ್ಯ ಮಟ್ಟದ, ಅಂತಾರಾಜ್ಯ ಮಟ್ಟದ, ರಾಷ್ಟ್ರೀಯ ಮಟ್ಟದ ಕ್ರೀಡೆಯನ್ನು ಆಡಿಸುವಂತ ಶಕ್ತಿ ಈ ಗೆಳೆಯರ ಬಳಗಕ್ಕೆ ಬರಲಿ ಅಂತ ಶುಭವನ್ನು ಹಾರೈಸ್ತಾ.